ಮನುಷ್ಯನ ಆರೋಗ್ಯದಲ್ಲಿ ಏರುಪೇರು ಆಗ್ತಾನೇ ಇರುತ್ತೆ ಅಲ್ವಾ? ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಉಟ್ಕೊಳ್ತಾನೆ ಇರುತ್ತೆ. ಎಷ್ಟು ಅಂತ ಮಾತ್ರೆಗಳನ್ನು ತಗೊಳ್ಳೋದು, ಎಷ್ಟು ಅಂತ ದುಡ್ಡು ಖರ್ಚು ಮಾಡೋದು. ಸ್ನೇಹಿತರೆ, ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ ನ್ಯಾಚುರಲಾಗಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ. ಅದಕ್ಕೆ ಈ ವಿಡಿಯೋವನ್ನು ನೀವು ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಇತ್ತೀಚಿನ ದಿನಗಳಲ್ಲಿ ಪೈಲ್ಸ್ ಅನ್ನೋ ಸಮಸ್ಯೆ ಹೆಚ್ಚಾಗ್ಬಿಟ್ಟಿದೆ. ಮಲಬದ್ಧತೆಯ ಸಮಸ್ಯೆ ತುಂಬ ಜನರನ್ನ ಕಾಡ್ತಾ ಇದೆ. ದೇಹದ ತೂಕ ಹೆಚ್ಚಾಗೋದು, ಬಿ ಪಿ ಸಮಸ್ಯೆ, ಹೃದಯದ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಕಣ್ಣಿನ ದೃಷ್ಟಿಯಲ್ಲಿ ತೊಂದರೆಗಳು ಉಂಟಾಗುವಂಥದ್ದು, ಒಂದ ಎರಡ ಹಲವಾರು ಸಮಸ್ಯೆಗಳು, ರಕ್ತಹೀನತೆ, ಸುಸ್ತು, ನಿಶಕ್ತಿ, ಅಬ್ಬ ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಮನುಷ್ಯನ ಕಾಡೋದಕ್ಕೆ ಶುರುವಾಗ್ಬಿಡುತ್ತೆ. ಈ ಎಲ್ಲ ಸಮಸ್ಯೆಗೆ ನಿಮಗೆ ಸರಳವಾದ ಪರಿಹಾರವನ್ನ ತಿಳಿಸ್ತಾ ಇದ್ದೀನಿ. ಈ ರೆಮಿಡಿಯನ್ನ ಟ್ರೈ ಮಾಡಿ, ನಿಮ್ಮ ದೇಹಕ್ಕೆ ಒಂದು ಶಕ್ತಿ, ಚೈತನ್ಯ ಬರುತ್ತೆ. ಪೈಲ್ಸ್ನಂತಹ ಸಮಸ್ಯೆ, ಮಲಬದ್ಧತೆ ಮತ್ತು ರಕ್ತಹೀನತೆ ಸಮಸ್ಯೆ ಎಲ್ಲವೂ ಕೂಡ ದೂರ ಆಗ್ಬಿಡುತ್ತೆ. ಅದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಅಂಜೂರ. ಇದರ ಬೆಲೆ ಜಾಸ್ತಿನೇ ಇದೆ, ಅದಕ್ಕೆ ಇದನ್ನ ಸೇವಿಸೋರ ಸಂಖ್ಯೆ ಕೂಡ ಕಡಿಮೆ ಇದೆ. ಆದರೆ ಅಂಜೂರದಿಂದ ಅದ್ಭುತ ಪ್ರಯೋಜನಗಳನ್ನು ನಾವು ಪಡ್ಕೋಬಹುದು. ಇದರಲ್ಲಿ ಯಥೇಚ್ಛವಾದ ಫೈಬರ್ ಇದೆ, ಪೊಟ್ಯಾಷಿಯಂ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ವಿಟಮಿನ್ಸ್ಗಳಿದೆ, ವಿಟಮಿನ್ ಎ ಇದೆ, ಅದರಲ್ಲೂ ಜೊತೆಗೆ ಕ್ಯಾಲ್ಶಿಯಂ ಇದೆ, ಐರನ್ ಇದೆ ಸ್ನೇಹಿತರೆ. ಜೊತೆಗೆ ನಾನು ಆಗಲೇ ಹೇಳಿದೆ ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ ಅಂತ, ಪೈಲ್ಸನ್ನು ನಿವಾರಣೆ ಮಾಡುತ್ತೆ ಅಂತ. ಮಲಬದ್ಧತೆ ಮತ್ತು ಪೈಲ್ಸು ನ್ಯಾಚುರಲಾಗಿ ಕ್ಯೂರ್ ಆಗಬೇಕಂದ್ರೆ ನಮ್ಮ ಡಯಟಲ್ಲಿ ಫೈಬರ್ ಇರಲೇಬೇಕು. ಈ ಒಂದು ಅಂಜೂರದಲ್ಲಿ ಫೈಬರ್ ಇದೆ ಅಂದರೆ ಕರಗುವ ಮತ್ತು ಕರಗದ ನಾರಿನಾಂಶಗಳು ಇದರಲ್ಲಿ ಇರೋದ್ರಿಂದ ಪೈಲ್ಸ್ ಮತ್ತು ಮಲಬದ್ಧತೆಯನ್ನು ಶಾಶ್ವತವಾಗಿ ನಿವಾರಣೆ ಮಾಡುವಷ್ಟು ಶಕ್ತಿ ಈ ಅಂಜೂರಕ್ಕೆ ಇದೆ. ಇದು ನಮ್ಮ ದೇಹದಲ್ಲಿ ಶೇಖರಣೆ ಆಗಿರುವಂತಹ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕತ್ತೆ. ಇದರಲ್ಲಿ ಪೆಕ್ಟಿನ್ ಅನ್ನೋ ಅಂಶ ಇರೋದ್ರಿಂದ ದೇಹದ ಹೆಚ್ಚುವರಿ ಕೊಬ್ಬನ್ನು ನಿವಾರಣೆ ಮಾಡುತ್ತೆ. ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಹಾಗೆ ಇದರಲ್ಲಿ ಒಮೆಗಾ ತ್ರೀ, ಒಮೆಗಾ ಸಿಕ್ಸ್ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕೂಡ ಹೆಚ್ಚು ಮಾಡುತ್ತೆ. ಯಾವ ರೀತಿ ರೆಮಿಡಿಯನ್ನು ರೆಡಿ ಮಾಡೋದು, ಈ ಅಂಜೂರವನ್ನು ಯಾವ ರೀತಿ ಸೇವನೆ ಮಾಡೋದು ಅಂತ ನಾನೀಗ ತಿಳಿಸ್ತೀನಿ. ಒಂದು ದಿನಕ್ಕೆ ಎರಡು ಅಥವಾ ಮೂರನ್ನು ತಿಂದರೆ ಸಾಕು ಒಬ್ಬ ಮನುಷ್ಯ. ನೋಡಿ, ನಾನು ಮೊದಲಿಗೆ ಮೂರು ಅಂಜೂರವನ್ನು ತಗೊಂಡು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಅದನ್ನು ಫಸ್ಟು ತೊಳ್ಕೊಳ್ತಾ ಇದ್ದೀನಿ, ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾರ್ಮಲ್ ವಾಟರ್ ಅಂದರೆ ತಣ್ಣೀರನ್ನೇ ಹಾಕ್ಬಿಟ್ಟು ಇಡೀ ರಾತ್ರಿ ಇದನ್ನು ನಾವು ನೆನೆಸಿಡಬೇಕು. ಇತ್ತೀಚೆಗಂತೂ ಮಹಿಳೆಯರಲ್ಲಿ ರಕ್ತಹೀನತೆ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರತ್ತೆ. ಅದರಿಂದ ತುಂಬ ಸುಸ್ತು ಪಡ್ತಿರ್ತಾರೆ, ಸಂಕಟ ಪಡ್ತಿರ್ತಾರೆ, ಅನಾರೋಗ್ಯಕ್ಕೆ ತುತ್ತಾಗ್ತಿರ್ತಾರೆ. ಅದೆಲ್ಲವೂ ನಿವಾರಣೆ ಆಗಬೇಕು. ತುಂಬ ಬೇಗ ದೇಹದಲ್ಲಿ ರಕ್ತ ಹೆಚ್ಚಾಗಬೇಕು ಅಂದರೆ ಈ ಒಂದು ಅಂಜೂರವನ್ನು ನೀವು ಸೇವಿಸೋದಕ್ಕೆ ಶುರು ಮಾಡಿ. ನೋಡಿ, ಇಡೀ ರಾತ್ರಿ ಅಂಜೂರವನ್ನು ನೆನೆಸಿದ್ದೀನಿ. ನೋಡಿ, ಇಡೀ ರಾತ್ರಿ ನೆಂದಿದೆ. ನೀವು ಎರಡನ್ನಾದರೂ ತೊಗೋಬಹುದು ಅಥವಾ ಮೂರನ್ನಾದರೂ ತೊಗೋಬಹುದು. ನಾನಿಲ್ಲಿ ಮೂರು ಅಂಜೂರವನ್ನು ತೊಗೊಂಡಿದ್ದೀನಿ. ನೀವು ಇದನ್ನು ಎರಡು ರೀತಿ ಸೇವನೆ ಮಾಡ್ಬೋದು. ನೋಡಿ, ಅಂಜೂರವನ್ನು ನೆನೆಸಿದ್ದೀನಿ ಅಲ್ಲ, ಅದನ್ನು ತೊಗೊಂಡ್ಬಿಡೋಣ. ಇದನ್ನು ಅಂಜೂರವನ್ನು ತೊಗೊಂಡ್ಬಿಟ್ಟು ಅದನ್ನು ಹಾಗೆ ಚೆನ್ನಾಗಿ ಜಗ್ದು ತಿನ್ನಬೇಕು. ನಂತರ ಈಗ ನೆನೆಸಿರ್ತೀವಲ್ಲ ನೀರು, ಅದನ್ನು ಬಿಸಾಡೋ ಹಾಗಿಲ್ಲ, ಅದನ್ನು ಹಾಗೆ ಕುಡಿಬೇಕು.
ಈ ರೀತಿ ಕೂಡ ಸೇವನೆ ಮಾಡ್ಬೋದು. ಇನ್ನೊಂದು ರೀತಿ ಕೂಡ ನಾವು ಸೇವನೆ ಮಾಡ್ಬೋದು, ಅದರಿಂದ ಕೂಡ ಉತ್ತಮವಾದ ಪ್ರಯೋಜನಗಳು ಸಿಗುತ್ತೆ. ಯಾರಿಗೆ ಒಂದು ಕೈಕಾಲುಗಳಲ್ಲಿ ನೋವಿರುತ್ತೆ, ಮೂಳೆ ನೋವು ಬರ್ತಾ ಇರುತ್ತೆ, ನಿಶಕ್ತಿ ಇರುತ್ತೆ ಅಂಥವರಿಗೆ ಅದು ತುಂಬಾ ಪ್ರಯೋಜನಕಾರಿ. ನೋಡಿ, ಅಂಜೂರವನ್ನು ಈ ರೀತಿ ಪೀಸ್ ಮಾಡ್ಕೊಂಬಿಡೋಣ, ಈ ರೀತಿ ಚಿಕ್ಕದಾಗಿ ಪೀಸ್ ಮಾಡ್ಕೊಂಬಿಡೋಣ. ತುಂಬ ಜನಕ್ಕೆ ಲೈಂಗಿಕ ಆರೋಗ್ಯದ ಅಸ್ವಸ್ಥತೆ ಇರುತ್ತೆ, ಅದು ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಇದರಲ್ಲಿ ಇರುವಂತಹ ಪೊಟ್ಯಾಷಿಯಂ ಮತ್ತು ಖನಿಜಾಂಶಗಳಿಂದ ನಮ್ಮ ಒಂದು ಜನನಾಂಗಕ್ಕೆ ಆಮ್ಲಜನಕದ ಜೊತೆಗೆ ರಕ್ತ ಸಂಚಾರ ಆಗೋದ್ರಿಂದ ಈ ಒಂದು ಲೈಂಗಿಕ ಸಮಸ್ಯೆಗಳು ಯಾರಿಗಿರುತ್ತೆ ಅಂಥವರು ಕೂಡ ಅಂಜೂರವನ್ನು ಸೇವಿಸ್ಬೋದು. ಬಂಜೆತನ ಕೂಡ ಇದರಿಂದ ನಿವಾರಣೆ ಆಗುತ್ತೆ. ನೋಡಿ, ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಒಂದು ದೊಡ್ಡ ಲೋಟದಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗಾಗಲೇ ಕಾಯಿಸಿರುವಂತಹ ಹಾಲನ್ನು ನಾನು ತೊಗೊಂಡಿದ್ದೀನಿ. ಅದಕ್ಕೆ ಅಂಜೂರವನ್ನು ಹಾಕ್ತಾಯಿದ್ದೀನಿ. ಅಂಜೂರವನ್ನು ಹಾಕ್ಬಿಟ್ಟು ಒಂದು ಮೂರರಿಂದ ಐದು ನಿಮಿಷಗಳ ಕಾಲ ನಾವಿದನ್ನು ಕುದಿಸ್ಕೋಬೇಕು. ಏನಾದರೂ ಮಧುಮೇಹ ಇದ್ದರೆ ನೀವು ಸಕ್ಕರೆ ಅಥವಾ ಬೆಲ್ಲ ಏನನ್ನೂ ಹಾಕೋಬೇಡಿ. ಏನೂ ತೊಂದರೆ ಇಲ್ಲ ಅಂದರೆ ನಿಮಗೆ ರುಚಿಗೆ ಬೆಲ್ಲ ಬೇಕಾ ಸಕ್ಕರೆ ಬೇಕಾ ನೀವು ಹಾಕ್ಕೊಳ್ಬಹುದು, ಅಥವಾ ಕಲ್ಲು ಸಕ್ಕರೆ ಬೇಕಿದ್ದರೂ ಹಾಕೋಬಹುದು. ಕೆಲವ್ರಿಗೆ ಕಣ್ಣಿನ ದೃಷ್ಟಿ ತೊಂದರೆ ಇರುತ್ತೆ, ಅವರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಜೊತೆಗೆ ಇದು ನಮ್ಮ ಆರೋಗ್ಯಕ್ಕಷ್ಟೇ ಅಲ್ಲ, ನಮ್ಮ ಚರ್ಮದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ ಸ್ನೇಹಿತರೆ. ಈಗಂತೂ ನೀವು ನೋಡೇ ಇರ್ತೀರಾ, ಸಾಮಾನ್ಯವಾಗಿ ಎಲ್ಲರೂ ಮಂಡಿ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಕುತ್ತಿಗೆ ನೋವು ಬರುತ್ತೆ ಅಂತಿರ್ತಾರೆ, ಅಥವಾ ತುಂಬ ಸುಸ್ತಾಗುತ್ತೆ, ಏನು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ದೇಹದಲ್ಲಿ ಶಕ್ತಿನೇ ಇಲ್ವೇನೋ ಅನಿಸುತ್ತೆ ಅಂತಿರ್ತಾರೆ ಅಲ್ವಾ. ಅಂಥವರೆಲ್ಲ ಇದನ್ನು ಕುಡಿದ್ರೆ ತುಂಬ ಒಳ್ಳೆಯ ಪ್ರಯೋಜನ ಸಿಗುತ್ತೆ. ಒಂದು ವಾರ ಕುಡಿದು ನೋಡಿ, ನಿಮಗೆ ಅದ್ರ ಒಂದು ರಿಸಲ್ಟ್ ಗೊತ್ತಾಗುತ್ತೆ, ನಿಮಗೆ ಆ ಒಂದು ಚೇಂಜಸ್ ಗೊತ್ತಾಗತ್ತೆ ಸ್ನೇಹಿತರೆ. ದಿನಕ್ಕೆ ಒಂದು ಸಲ ಮಾಡ್ಕೊಂಡು ಕುಡಿದ್ರೆ ಸಾಕು, ಒಳ್ಳೆ ಪ್ರಯೋಜನವನ್ನು ಪಡ್ಕೋಬಹುದು. ಬೆಳಗ್ಗೆನೇ ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಇಡೀ ದಿನ ಎನರ್ಜೆಟಿಕ್ ಆಗಿರ್ಬೋದು, ತುಂಬ ಹಸಿವು ಕೂಡ ಆಗೋದಿಲ್ಲ, ಜೊತೆಗೆ ದೇಹದ ತೂಕವನ್ನು ಕೂಡ ಇದು ಕಡಿಮೆ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನೋಡಿ, ಮೂರರಿಂದ ಐದು ನಿಮಿಷ ಕುದಿಸಿದ ನಂತರ ನಾವಿದನ್ನು ಒಂದು ಲೋಟಕ್ಕೆ, ಒಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕುಡಿಯೋಣ. ಅದ್ರ ಜೊತೆಗೆ ಅಂಜೂರವನ್ನು ನಾವು ಹಾಗೆ ಸೇವಿಸಬಹುದು. ತುಂಬ ಒಳ್ಳೆಯ ರೆಮಿಡಿ. ಪೈಲ್ಸ್ ಇರೋರು ಟ್ರೈ ಮಾಡಿ, ನ್ಯಾಚುರಲ್ಗೆ ಪೈಲ್ಸನ್ನು ನೀವು ಇದರಿಂದ ಕ್ಯೂರ್ ಮಾಡ್ಕೋಬಹುದು. ಜೊತೆಗೆ ಇದು ನಮ್ಮ ಕಿಡ್ನಿಯ ಆರೋಗ್ಯಕ್ಕೆ, ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಧುಮೇಹಿಗಳಿಗೂ ಕೂಡ ತುಂಬಾ ಒಳ್ಳೆಯದು. ಎಲ್ಲರೂ ಇದನ್ನು ಸೇವಿಸ್ಬೋದು. ಚಿಕ್ಕ ವಯಸ್ಸಿನಿಂದ ಹಿಡಿದು ವಯಸ್ಸಾದವರು, ಗರ್ಭಿಣಿ ಮಹಿಳೆಯರು ಎಲ್ಲರೂ ಇದನ್ನು ಸೇವಿಸ್ಬೋದು ಸ್ನೇಹಿತರೆ. ಒಂದು ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ರಿಸಲ್ಟ್ ಹೇಗೆ ಬಂತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತಾ, ಮಾಹಿತಿ ಇಷ್ಟ ಆಯಿತಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿಬಿಟ್ಟು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ನನ್ನ ಚಾನಲಲ್ಲಿ ಈಗಾಗಲೇ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಫ್ರೀದಾಗ ನೋಡ್ತಾ ಇರಿ, ಆ ವಿಡಿಯೋಗಳಿಂದ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಾನೆ ಇರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, love you, bye bye.